ಎಲ್ಲರಿಗೂ ನಮಸ್ಕಾರ, ನಾನು ಸಂದೀಪ್. Jinkemari YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ತುಂಬಾನೇ ನ್ಯಾಚುರಲ್ ಆಗಿರುವಂಥ Mamaerarth ಪ್ರಾಡಕ್ಟ್ಗಳಲ್ಲಿ ನಾವು ಯೂಸ್ ಮಾಡುವಂಥ ಕೆಲವೊಂದು Mamaerarth ಪ್ರಾಡಕ್ಟ್ಗಳು ನಿಮ್ಮ ಮುಂದೆ. ನಿಮ್ಗೇನಾದರೂ ಕೂದಲುದುರುವ ಸಮಸ್ಯೆ ಅಥವಾ ಡ್ಯಾಂಡ್ರಫ್ ಸಮಸ್ಯೆ ಇದ್ರೆ Mamaearth rosemary anti hair fall shampoo use ಮಾಡ್ಬೋದು. ನಿಮ್ಮ ಕೂದಲು ತುಂಬ ಶೈನಿಂಗ್ ಆಗಿ ಮತ್ತೆ ಸಿಲ್ಕಿಯಾಗಿ ಆಗಬೇಕಾದ್ರೆ Mamaearth rosemary anti hair fall conditioner ಕೂಡ ಯೂಸ್ ಮಾಡ್ಬೋದು. ಇದೆರಡನ್ನು ಕೂಡ ಯೂಸ್ ಮಾಡೋದ್ರಿಂದ ಕೂದಲು ತುಂಬ ಉದ್ದವಾಗಿ ಮತ್ತೆ ದಪ್ಪವಾಗಿ ಬೆಳೀಲಿಕ್ಕೆ ಇದು ತುಂಬಾನೇ ಸಹಾಯಕಾರಿ. ಅಷ್ಟೇ ಅಲ್ಲದೆ ನಿಮ್ಮ ಕೂದಲು ತುಂಬ ಜಾಸ್ತಿ ಉದುರ್ತಿದೆ ಅಥವಾ ಜಾಸ್ತಿ ತಲೆಯಲ್ಲಿ ಏನಾದರೂ ಡ್ಯಾಂಡ್ರಫ್ ಇದ್ರೆ Mamaerarth onion shampoo ಕೂಡ ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ಕೂದಲು ತುಂಬ ಉದ್ದವಾಗಿ ಮತ್ತೆ ದಪ್ಪವಾಗಿ ಬೆಳೀಲಿಕ್ಕೆ ಇದು ತುಂಬಾನೇ ಸಹಾಯಕಾರಿ. ಅದಲ್ಲದೆ ನಿಮ್ಮ ತಲೆಯಲ್ಲಿ ಏನಾದರೂ ಏನು ಎಲ್ಲ ಇದ್ರೆ ಅದನ್ನು ಕೂಡ ಇದು ಒದ್ದು ಓಡಿಸುವಲ್ಲಿ ತುಂಬಾನೇ ಸಹಾಯಕಾರಿ. ನ್ಯಾಚುರಲ್ ಆದ Mamaerarth ಪ್ರಾಡಕ್ಟ್ಗಳು ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯವಿದೆ, ಆನ್ಲೈನಲ್ಲಿ ಕೂಡ ಲಭ್ಯವಿದೆ. ಮೆಡಿಕಲ್ ಶಾಪ್ಗಳಲ್ಲಿ ಪ್ರೈಸ್ ಸ್ವಲ್ಪ ಜಾಸ್ತಿ ಆಗ್ಬೋದು, ಅದೇ ನೀವು ಆನ್ಲೈನಲ್ಲಿ ತಗೊಳ್ಳೋದಾದ್ರೆ ಪ್ರೈಸ್ ಸ್ವಲ್ಪ ಕಡಿಮೆ ಆಗ್ಬೋದು. ಒಟ್ಟಿನಲ್ಲಿ ನ್ಯಾಚುರಲ್ ಆದ Mamaerarth ಪ್ರಾಡಕ್ಟ್ನ shampoo ಅಥವಾ conditioner ಯೂಸ್ ಮಾಡುವಾಗ ಇನ್ನು ಯಾವುದೇ ರೀತಿಯ ಕೆಮಿಕಲ್ ಇರುವ ಸೋಪ್ ಯೂಸ್ ಮಾಡಲೇಬಾರ್ದು. ಒಂದಿನ ಸೋಪು ಒಂದಿನ shampoo ಈ ಥರ ಯೂಸ್ ಮಾಡಿದರೆ ಕೂದಲು ಉದ್ದವಾಗಿ ಬೆಳೆಯುವುದು ಬಿಡಿ, ಇದ್ದ ಕೂದಲು ಕೂಡ ಉದುರುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನ್ಯಾಚುರಲ್ ಆದ Mamaerarth ಪ್ರಾಡಕ್ಟ್ನ shampoo conditioner use ಮಾಡಿ ನಿಮ್ಮ ಕೂದಲು ಉದ್ದವಾಗಿ ಮತ್ತು ದಪ್ಪವಾಗಿ ಬೆಳೀಲಿ ಅಂತ ಒಂದು ಒಳ್ಳೆ ಮಾತಿನೊಂದಿಗೆ ಈ ವಿಡಿಯೋನ ಮುಗಿಸೋಣ.